ಹಾಗೆ ಅಧಿಕಾರಕ್ಕೆ ಬಂದ್ಬಿಟ್ಟಿದೆ. ಅಲ್ಲಿ ನಡೀತಾ ಇರುವ ಬೆಳವಣಿಗೆಗಳನ್ನೆಲ್ಲ ನೋಡ್ತಾ ಇದ್ರೆ ಮುಂದಿನ ಡಿಸೆಂಬರ್ ಒಳಗೆ ಹೊಸ ಮುಹೂರ್ತ ಕೊಟ್ಟಿದ್ದಾರೆ. ಮುಂದಿನ ಡಿಸೆಂಬರ್ ಒಳಗೆ ಸರ್ಕಾರ ಪತನ ಆಗೋದು ನಿಶ್ಚಿತ ಅಂತ ಮಾತನಾಡಿದ್ದಾರೆ HD Kumaraswamy. ಕುಮಾರಸ್ವಾಮಿಯವರ ಕಾಂಗ್ರೆಸ್ ಸರ್ಕಾರದ ಭವಿಷ್ಯದ ಕುರಿತಾದ ಮಾತುಗಳು ನಿಮ್ಮ ಮುಂದೆ.
ಈ ಚುನಾವಣೆಯ ನಂತರ ನಾನೇನು ಜ್ಯೋತಿಷಗಾರನಲ್ಲ, ಆದರೆ ಅನಿವಾರ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಒಂದು ವರ್ಷದ ಒಳಗೆ ನಾನು ಡಿಸೆಂಬರ್ ತಿಂಗಳು ಡೆಡ್ ಲೈನ್ ಕೊಡ್ತೀನಿ. ಡಿಸೆಂಬರ್ ತಿಂಗಳೊಳಗೆ ನಾವು ತೆಗಿಬೇಕಾಗಿಲ್ಲ ಸರ್ಕಾರನ, ವಿಜಯೇಂದ್ರ ಅವರು ಕಷ್ಟಪಡಬೇಕಾಗಿಲ್ಲ ಸರ್ಕಾರ ತೆಗಿಲಿಕ್ಕೆ, ಅಶ್ವತ್ಥನಾರಾಯಣ ಕಷ್ಟಪಡಬೇಕಾಗಿಲ್ಲ. ಎಲ್ಲ ಮಹೇಶ್ ಅಣ್ಣನ ಹೇಳ್ತಾವ್ರೆ, ಇವತ್ತು ಈ ಸರ್ಕಾರ ಅವರೇ ತಕೋತಾರೆ. ಕಾಂಗ್ರೆಸ್ನಲ್ಲಿ ಏನ್ ನಡೀತಿದೆ ಅಂತಕ್ಕಂಥದ್ದು ಗೊತ್ತಿದೆ. ಪಾಪ ನಮ್ಮ ಹಳೆ ಸ್ನೇಹಿತರು ನಮ್ಮ ರಾಮನಗರ ಜಿಲ್ಲೆಯ ನಮ್ಮ ಸ್ನೇಹಿತರು ಬಂದಿಲ್ಲಿ ಮಂಡ್ಯದಲ್ಲಿ ಚುನಾವಣೆ ನಡೆಸ್ತೀವಿ ಅಂತ ಒಂದ್ ಕಡೆ ಕೈ ಎತ್ತಿ ಜೋಡೆತ್ತುಗಳು ಅಂತ ಹೇಳಿ ಕೈ ಎತ್ತಿಸ್ಬಿಟ್ರಿ ನನ್ನ ಕೈನಲ್ಲಿ. ಆಮೇಲೆ ಅಲ್ಲೇನ್ ಮಾಡಿದ್ರು ಅಂತಕ್ಕಂಥ ನಿಮ್ಮೆಲ್ಲರಿಗೂ ಗೊತ್ತಿದೆ.
ಸರ್ಕಾರ ಪತನ ಆಗುತ್ತೆ ಅನ್ನೋ ಮಾತು ಇವತ್ತು ಹೊಸದಾಗಿ ಕೇಳೋಕ್ ಸಿಕ್ಕಿದ್ದೇನಲ್ಲ. ಯಾವಾಗ ಸ್ವಂತ ಬಲದ ಮೇಲೆ, ಅದರಲ್ಲೂ ಸುಭದ್ರವಾದ ಬಹುಮತದ ಆಧಾರದ ಮೇಲೆ ಸರ್ಕಾರ ರಚನೆ ಆಯಿತು, ಅದಾಗಿ ಕೆಲವೇ ದಿನಗಳಿಂದಲೂ ಕೂಡ ವಿರೋಧಿ ಬಣಗಳಿಂದ ಈ ರೀತಿಯ ಮಾತು ಕೇಳೋಕ್ ಸಿಗ್ತಲೇ ಇದೆ. ಲೆಕ್ಕಾಚಾರಗಳು ನಂಬರ್ಗಳ ಮೇಲೆ ಆಧಾರಿತವಾಗಿರೋದ್ರಿಂದ, ಅಂದ್ರೆ ಸರ್ಕಾರ ಪತನವಾಗತ್ತಾ, ಆಗೋಷ್ಟು ಬಲಹೀನವಾಗಿದೆಯಾ ಸಂಖ್ಯಾಬಲ ಕಾಂಗ್ರೆಸ್ ಪಾಳಯಕ್ಕೆ ಅನ್ನೋ ಲೆಕ್ಕಾಚಾರ ಅವತ್ತೂ ನಡೆದಿತ್ತು, ಇವತ್ತೂ ಕೂಡ ಒಂದು ಬಾರಿ ಕ್ವಿಕ್ ಆಗಿ ಅದ್ರ ಬಗ್ಗೆ ಗಮನ ಕೊಟ್ಬಿಡೋಣ. ಸರ್ಕಾರ ಬೀಳ್ಬೇಕು ಅಂದ್ರೆ ಅಂಕಿಅಂಶಗಳ ಗೇಮ್ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಂಕಿಅಂಶಗಳ ಆಧಾರದ ಮೇಲೆ ನಾವು ಗಮನ ಕೊಟ್ಟು ನೋಡಿದಾಗ ಸರ್ಕಾರ ಬೀಳ್ಸೋದು ಅಥವಾ ಬೀಳೋದು ಅಷ್ಟು ಸುಲಭ ಇಲ್ಲ. ಯಾಕಂತಂದ್ರೆ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸಿಂಗಲ್ ಪಾರ್ಟಿಯಾಗಿ 135 ಶಾಸಕರ ಬಲದೊಂದಿಗೆ ಗೆದ್ದು ಬೀಗಿದೆ. 135 ಶಾಸಕರ ಜೊತೆ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರ ಜೊತೆ ಜೊತೆಯಲ್ಲಿ ಇಬ್ಬರು ಪಕ್ಷೇತರ ಅಭ್ಯರ್ಥಿಗಳು ಕೂಡ ಬೆಂಬಲವನ್ನ ಘೋಷಿಸಿದ್ದಾರೆ ಕಾಂಗ್ರೆಸ್ ಪಾಳೆಯಕ್ಕೆ. ಇನ್ನು ಅಲ್ಲಿಗೆ ಕಾಂಗ್ರೆಸ್ನ ಬಲ 137 ಶಾಸಕರ ಸಂಖ್ಯೆಗೆ ಬಂದು ನಿಲ್ಲುತ್ತೆ. ಹಾಲಿ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿಯ ಬಲ 66 ಪ್ಲಸ್ 19 ಕೂಡಿಸಿದಾಗ 85 ಪ್ಲಸ್ ಒಬ್ಬರು ಕೂಡಿಸಿದಾಗ 86ಕ್ಕೆ ಬಂದು ನಿಲ್ಲುತ್ತೆ. ಆದ್ರೆ 112 ಮ್ಯಾಜಿಕ್ ನಂಬರ್ ಅದನ್ನ ತಲುಪಬೇಕು ಅಂದ್ರೆ, ಅದಕ್ಕಿಂತ ಒಂದು ಶಾಸಕರ ಬಲ ಹೆಚ್ಚಾಗಬೇಕು ಅಂದ್ರೆ 113ಕ್ಕೆ ತಲುಪಬೇಕು ಅಂತಂದ್ರೆ ಈ ಮೈತ್ರಿ ಪಾಳೆಯಕ್ಕೆ 27 ಶಾಸಕರ ಬೆಂಬಲದ ಅವಶ್ಯಕತೆ ಇರುತ್ತೆ. 27 ಮಂದಿ.
27 ಮಂದಿ ಕಾಂಗ್ರೆಸ್ನ ಶಾಸಕರು ಕಾಂಗ್ರೆಸ್ಗೆ ಕೈ ಕೊಟ್ಟು ಈ ದೋಸ್ತಿ ಪಾಳೆಯದ ಜೊತೆಯಲ್ಲಿ ಹಸ್ತಲಾಘವ ಮಾಡಿದಾಗ ಮಾತ್ರ ಕಾಂಗ್ರೆಸ್ನ ಸರ್ಕಾರ ಪತನವಾಗಿ ದೋಸ್ತಿ ಸರ್ಕಾರ ರಚನೆ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ. ಸಂಖ್ಯೆಯ ಆಧಾರದ ಮೇಲೆ ಲೆಕ್ಕಾಚಾರಗಳು ಬಹಳ ಮುಖ್ಯ ಸರ್ಕಾರ ರಚನೆ ಮಾಡಲಿಕ್ಕೆ. ಹೀಗಾಗಿ ಇನ್ ಕೇಸ್ ಕಾಂಗ್ರೆಸ್ ಸರ್ಕಾರ ಬಿದ್ದು ದೋಸ್ತಿ ಪಾಳೆಯದ ಸರ್ಕಾರ ರಚನೆ ಆಗ್ಬೇಕು ಅಂದ್ರೆ ಎಕ್ಸ್ಟ್ರಾ 27 ಶಾಸಕರ ಬೆಂಬಲ ದೋಸ್ತಿ ಪಾಳೆಯಕ್ಕೆ ಅವಶ್ಯಕತೆ ಇದೆ. ಆದ್ರೆ ಸದ್ಯದ ಪರಿಸ್ಥಿತಿಯನ್ನ ಗಮನಿಸಿದಾಗ ಕಾಂಗ್ರೆಸ್ನಿಂದ 27 ಶಾಸಕರನ್ನ ಹೊರಗೆ ಕರ್ಕೊಂಡು ಬರೋದು ಅಥವಾ 27 ಶಾಸಕರು ಅವರಾಗೆ ಹೊರ ಬರೋ ಸಾಧ್ಯತೆ ಬಹಳ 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 ಕಡಿಮೆ ಸಾಧ್ಯತೆ ಇದೆ, ಕಷ್ಟವೂ ಇದೆ. 27 ಶಾಸಕರನ್ನ ಸೆಳೆದ್ರೂ ಕೂಡ ಇನ್ ಕೇಸ್ ಮ್ಯಾಜಿಕ್ ಆಯ್ತು, ರಾತ್ರೋರಾತ್ರಿ ಬಂಡಾಯ ಬಿಸಿ ತಾಗೋಕೆ ಪ್ರಾರಂಭವಾಯ್ತು ಕಾಂಗ್ರೆಸ್ ಪಾಳ್ಯದಲ್ಲಿ, ಹೀಗೆ ಏನೇ ಮಿರಾಕಲ್ ಆದ್ರೂ ಕೂಡ 27 ಶಾಸಕರ ಬೆಂಬಲವನ್ನ ಪಡೆದ್ರೂ ಕೂಡ ಸರ್ಕಾರ ರಚನೆ ಸಾಧ್ಯವಾ ಅನ್ನೋ ಪ್ರಶ್ನೆಗೆ ಉತ್ತರ ನೋ. ಯಾಕೆ ಅಂತಂದ್ರೆ 27 ಶಾಸಕರು ಇನ್ ಕೇಸ್ ಏನಾದ್ರೂ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಮೈತ್ರಿ ಪಾಳ್ಯದ ಕಡೆಗೆ ಬಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಅವರ ಮೇಲೆ ಅನ್ವಯ ಆಗತ್ತೆ, ಅವರ ಶಾಸಕತ್ವ ಅನರ್ಹ ಆಗತ್ತೆ, ಮತ್ತೊಮ್ಮೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೂ ಕೂಡ ಕಷ್ಟ ಆಗುವಂತಹ ನಿಯಮಗಳು ಅವರ ವಿರುದ್ಧವಾಗಿ ಜಾರಿಯಾಗುವ ಸಾಧ್ಯತೆ. ಅಲ್ಲಿಗೆ ಏನೇ ಸರ್ಕಸ್ ಮಾಡಿ 27 ಮಂದಿಯನ್ನ ಸೆಳೆದ್ರೂ ಕೂಡ ಸರ್ಕಾರ ರಚನೆ ಅನ್ನೋದು ಮೈತ್ರಿ ಪಾಳೆಯಕ್ಕೆ ಕನಸಿನ ಮಾತಾಗೆ ಉಳಿಯುತ್ತೆ. ಈ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗಬಾರ್ದು ಅಂದ್ರೆ ಕಾಂಗ್ರೆಸ್ನ ಒಟ್ಟು ಶಾಸಕರ ಬಲದಲ್ಲಿ ಮೂರನೇ ಎರಡರಷ್ಟು ಕಾಂಗ್ರೆಸ್ನ ಶಾಸಕರು ಪಕ್ಷವನ್ನ ಬಿಟ್ಟು ಬರ್ಬೇಕಾಗತ್ತೆ. ಆಗ ಮಹಾರಾಷ್ಟ್ರದಲ್ಲಾಯ್ತಲ್ಲ, ಶಿಂದೆ ಹಾಗೆ ಮತ್ತೊಂದು ಬಣದ ಉದ್ಧವ್ ಠಾಕ್ರೆ ಬಣದ ನಡುವೆ ಯಾವುದು ನಿಜವಾದ ಶಿವಸೇನೆ ಅನ್ನೋ ಹೋರಾಟ, ಆ ರೀತಿಯ ಹೋರಾಟ ಆಗತ್ತೆ. ಯಾವಾಗ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಎರಡನೇ ಮೂರನೇ ಎರಡರಷ್ಟು ಶಾಸಕರು ಬಿಟ್ಟು ಬೇರೆ ಪಕ್ಷಕ್ಕೆ ಬಂದು ಸೇರ್ಪಡೆ ಆದಾಗ ಮೂರನೇ ಎರಡರಷ್ಟು ಕೈ ಶಾಸಕರು ಪ್ರತ್ಯೇಕ ಬಣ ಅಂತ ಹೇಳಿ ತಮ್ಮನ್ನ ತಾವು ಗುರುತಿಸ್ಕೊಳ್ಬೇಕು. ಆಗ ಮಾತ್ರ ಪಕ್ಷಾಂತರ ನಿಷೇಧ ಕಾಯ್ದೆ ಇವರ ಮೇಲೆ ಅಪ್ಲೈ ಆಗೋದಿಲ್ಲ. ಹೀಗ್ ಆಗೋದು ಕೂಡ ಸದ್ಯಕ್ಕೆ ಬಹಳ ಕಷ್ಟ ಇದೆ. 137 ಶಾಸಕರ ಪೈಕಿ ಆ ಮೂರನೇ ಎರಡರಷ್ಟು ಭಾಗದ ಶಾಸಕರು ಅಂದ್ರೆ ಬರೋಬ್ಬರಿ 90 ಮಂದಿ ಶಾಸಕರು, ಬರೋಬ್ಬರಿ 90 ಮಂದಿ ಶಾಸಕರು ಬಂಡೇಳ್ಬೇಕಾಗತ್ತೆ. 27 ಜನ ಶಾಸಕರ ಬೆಂಬಲ ಸಿಕ್ಕರೂ ಕೂಡ ಮೈತ್ರಿ ಪಾಳಯಕ್ಕೆ ಸರ್ಕಾರ ರಚನೆ ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಸಾಧ್ಯವಾಗಬೇಕು ಅಂತಂದ್ರೆ 90 ಮಂದಿ ಕಾಂಗ್ರೆಸ್ನ ಶಾಸಕರು ಬಂಡಾಯದ ಬಾವುಟವನ್ನ ಕೈಯಲ್ಲಿ ಹಿಡಿಬೇಕು. ಯೋಚನೆ ಮಾಡಿ, 90 ಮಂದಿ ಶಾಸಕರನ್ನ ಸೆಳೆಯೋದು, ಬಣ ಕಟ್ಟೋದು, ಆ ಬಣ ಮೈತ್ರಿ ಪಾಳಯಕ್ಕೇನೆ ಸಪೋರ್ಟ್ ನೀಡೋದು, ಇದೆಲ್ಲವೂ ಕೂಡ ಕಷ್ಟ ಸಾಧ್ಯ. ಹೀಗಾಗಿ ಕರ್ನಾಟಕದಲ್ಲಿ ಸದ್ಯಕ್ಕೆ ಇರುವಂತಹ ಕಾಂಗ್ರೆಸ್ನ ಸರ್ಕಾರ ಸುಭದ್ರವಾಗಿದೆ. ಹೇಳಿಕೆಗಳು ರಾಜಕೀಯ ಉದ್ದೇಶದಿಂದ, ಚುನಾವಣಾ ಉದ್ದೇಶದಿಂದ ಏನೇ ಬಂದರೂ ಕೂಡ ಸದ್ಯಕ್ಕೆ ಕೈ ನೇತೃತ್ವದ ಸರ್ಕಾರ ಗಟ್ಟಿಯಾಗಿ ಇದೆ. ಆದರೆ ರಾಜಕೀಯದಲ್ಲಿ ಇದಂ ಇತ್ತಂ ಅನ್ನೋ ರೀತಿಯ ಸಿದ್ಧ ಸೂತ್ರಗಳು ಇಲ್ಲದೆ ಇರೋ ಕಾರಣ Any time, anywhere, in any form miracle may happen. ಹಾಗಾಗತ್ತಾ? ಹಾಗಾಗೋ ಸೂಚನೆಯಿಂದಲೇ ಕುಮಾರಸ್ವಾಮಿ ಅವರು ಡಿಸೆಂಬರ್ನ ಮುಹೂರ್ತ ಕೊಟ್ಟಿದ್ದಾರಾ ಗೊತ್ತಿಲ್ಲ, ಕಾದ್ ನೋಡೋಣ. ಅಲ್ಲಿಗೆ ಸುದ್ದಿಯನ್ನ ಬಿಟ್ಟು ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ಕೋಲಾರ ಕಳೆದ 2 ದಿನಗಳಿಂದ ನಿರಂತರವಾಗಿ ಎಲ್ಲಾ ಕನ್ನಡದ ಮಾಧ್ಯಮದಲ್ಲೂ ಕೂಡ ಹೆಡ್ಲೈನ್ ಸ್ಟೋರಿ ಆಗ್ತಾ ಇರುವ ಕೋಲಾರದ ಕಾಂಗ್ರೆಸ್ನ ಟಿಕೆಟ್ ಕೋಲಾಹಲ ಇನ್ನೂ ಕೂಡ ಅದು ಬಗೆಹರಿಯುವ ಲಕ್ಷಣಗಳು ಕಾಣ್ತಾ ಇಲ್ಲ. ಎರಡೂ ಬಣ, ರಮೇಶ್ ಕುಮಾರ್ ಹಾಗೆ ಕೆಎಚ್ ಮುನಿಯಪ್ಪ ಎರಡೂ ಬಣ ಕೂಡ ತಮ್ಮ ಪಟ್ಟನ್ನ ಸಡಲಿಸಲಿಕ್ಕೆ ಸಿದ್ಧರಿಲ್ಲ. ಹೀಗಾಗಿ ಕೋಲಾರ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆ ವಿಷಯದಲ್ಲಿ ಸಚಿವ ಹಾಗೆ ಶಾಸಕರು ರಾಜೀನಾಮೆಯ ಬೆದರಿಕೆಯನ್ನ ಹಾಕಿದ ನಂತರದಲ್ಲೂ ಕೂಡ ಒಂದು ಬಣದ ಪರವಾಗಿ ನಿಲ್ಲಿಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ಗೆ ಸಾಧ್ಯವಾಗ್ತಾ ಇಲ್ಲ. ಯಾವಾಗ ಈ ರಾಜೀನಾಮೆಯ ಬೆದರಿಕೆಯನ್ನ ಒಂದು ಬಣದ ಶಾಸಕರು ಹಾಗೆ ಸಚಿವರು ನೀಡಿದ್ರೋ ಇದರ ಫಲ ಅನ್ನೋ ರೀತಿಯಲ್ಲಿ ಮುನಿಯಪ್ಪ ಅವರ ಅಳಿಯನಿಗೆ ನೀಡಬೇಕಾಗಿದ್ದ, ಚಿಕ್ಕಪೆದ್ದಣ್ಣ ಅವರಿಗೆ ನೀಡಬೇಕಾಗಿದ್ದ ಟಿಕೆಟ್ ಹೋಲ್ಡ್ ಆಗಿದೆ. ಸಚಿವ ಕೆಎಚ್ ಮುನಿಯಪ್ಪ ಕುಟುಂಬದ ಹೊರತಾಗಿ ಎಡಗೈ ಸಮುದಾಯ, ಎಸ್ಸಿ ಎಡಗೈ ಸಮುದಾಯದ ಯಾರಿಗಾದ್ರೂ ಟಿಕೆಟ್ ನೀಡಬೇಕು ಅಂತ ಹೇಳಿ ರೆಬಲ್ ನಾಯಕರು ಒಪ್ಕೊಂಡಿದ್ದಾರಂತೆ. ಮೊದಲಿಗೆ ಇವರ ಡಿಮ್ಯಾಂಡ್ ಇದ್ದದ್ದು 32-35 ವರ್ಷದಿಂದ ಎಡಗೈ ಪಂಗಡಕ್ಕೇನೆ ಟಿಕೆಟ್ ಕೊಡ್ತಿದ್ದೀರಿ, ಈ ಬಾರಿ ಎಸ್ಸಿ ರೈಟ್ಗೆ ಕೊಡಬೇಕು ಟಿಕೆಟ್ ಅಂತ ಹೇಳಿ. ಆದ್ರೆ ಈಗ ಈ ಒಂದು ವಿಚಾರದಲ್ಲಿ ರೆಬಲ್ ನಾಯಕರ ಮನಸ್ಸನ್ನ ಒಪ್ಪಿಸುವಲ್ಲಿ, ಅವರ ಅಸಮಾಧಾನವನ್ನ ತಣಿಸುವಲ್ಲಿ ಕಾಂಗ್ರೆಸ್ನ ನಾಯಕರು ಯಶಸ್ವಿಯಾಗಿದ್ದಾರೆ. ಓಕೆ, ಎಸ್ಸಿ ಲೆಫ್ಟ್ಗೆ ಕೊಡಿ, ಆದ್ರೆ ಮುನಿಯಪ್ಪ ಅವರ ಕುಟುಂಬಕ್ಕೆ ಬೇಡ ಅನ್ನೋ ಮಾತನ್ನ ಹೈಕಮಾಂಡ್ ನಾಯಕರ ಮುಂದೆ, ರಾಜ್ಯದ ಕಾಂಗ್ರೆಸ್ ನಾಯಕರ ಮುಂದೆ ಈ ರೆಬಲ್ ನಾಯಕರು ಒಪ್ಕೊಂಡಿದ್ದಾರೆ. ಆದ್ರೆ ಇತ್ತ ಕಡೆ ಮುನಿಯಪ್ಪ ಅವರ ಸಿಟ್ಟು ಮಾತ್ರ ಶಮನ ಆಗಿಲ್ಲ. ಎಲ್ಲಾ ಕಡೆ ಬಂಡಾಯ ಶಮನ ಆಗತ್ತೆ, ನಮ್ಮಲ್ಲಿ ಯಾಕೆ ಆಗಲ್ಲ ಅಂತಿದ್ದಾರೆ. ಎಲ್ಲಾ ಕಡೆ ಸಚಿವರ ಮಕ್ಕಳಿಗೆ ಟಿಕೆಟ್ ಸಿಗುತ್ತೆ, ಕುಟುಂಬಸ್ಥರಿಗೆ ಟಿಕೆಟ್ ಸಿಗುತ್ತೆ, ನಮ್ಗೆ ಯಾಕೆ ಕೊಡಲ್ಲ ಅಂತ ಹೇಳ್ತಿದ್ದಾರೆ ಕೆಎಚ್ ಮುನಿಯಪ್ಪನವರು. ಕೆಎಚ್ ಮುನಿಯಪ್ಪನವರ ಆ ಅಸಮಾಧಾನ ಭರಿತ ಮಾತು ನಿಮ್ಮ ಮುಂದೆ.
ಇಲ್ಲಿ ಈ ಬಣಗಳು ಒಂದು ಮಾಡೋಕ್ಕಾಗಲ್ಲ ಅಂದಕ್ಕೆ ಅವರು ಸೀಟ್ ಕೊಡೋಕ್ಕಾಗಲ್ಲ ಅಂದ್ರೆ, ಮತ್ತೆ ನೀವಿಬ್ರು ಇಷ್ಟು ಜವಾಬ್ದಾರಿ ಜನ ಒಂದು ಮಾಡೋಕ್ಕಾಗಲ್ಲ ಅಂತೇಳಿ ಹೆಂಗೆ ಹೇಳ್ತೀರಿ ನೀವು? ಅದೇ ಹೇಗೆ ಆಗಲ್ಲ? ನಾನು ಅದನ್ನು ಇವ್ರನ್ನ ಕೇಳ್ತೀನಿ. ಮಾಡಬೇಕು, ಸಾಲ್ವ್ ಮಾಡಬೇಕು. ಬೇರೆ ಕಡೆ ಎಲ್ಲ ಸಾಲ್ವ್ ಮಾಡ್ತಾ ಇಲ್ವಾ?
ಮೂರು ಸಲ ಸಂಧಾನ ಆಯ್ತಲ್ಲ
ಕೋಲಾರ ಒಂದಕ್ಕೆ ಸಂಧಾನ ಆಗೋದಿಲ್ವಾ?
ಸರ್.
ಮಾಡ್ಬೇಕು ಅವರು. ಇಲ್ಲಿ ಈ ಬಣಗಳು ಒಂದು ಮಾಡೋಕ್ಕಾಗಲ್ಲ ಅಂದಕ್ಕೆ ಅವರು ಸೀಟ್ ಕೊಡೋಕ್ಕಾಗಲ್ಲ ಅಂದ್ರೆ, ಮತ್ತೆ ನೀವಿಬ್ರು ಇಷ್ಟು ಜವಾಬ್ದಾರಿ ಜನ ಒಂದು ಮಾಡೋಕ್ಕಾಗಲ್ಲ ಅಂತೇಳಿ ಹೆಂಗೆ ಹೇಳ್ತೀರಿ ನೀವು? ಅದೇ ಹೇಗೆ ಆಗಲ್ಲ? ನಾನು ಅದನ್ನು ಇವ್ರನ್ನ ಕೇಳ್ತೀನಿ. ಮಾಡಬೇಕು, ಸಾಲ್ವ್ ಮಾಡಬೇಕು. ಬೇರೆ ಕಡೆ ಎಲ್ಲ ಸಾಲ್ವ್ ಮಾಡ್ತಾ ಇಲ್ವಾ?
ಮೂರು ಸಲ ಸಂಧಾನ ಆಯ್ತಲ್ಲ
ಕೋಲಾರ ಒಂದಕ್ಕೆ ಸಂಧಾನ ಆಗೋದಿಲ್ವಾ?
ಸರ್.
ಮಾಡ್ಬೇಕು ಅವರು.